ನೀವು ಸಿಗ್ತಾರೆ. ಇದು ನಮ್ಮ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾಕಂತಂದ್ರೆ ಚಾಲಕರಂದ್ರೆ ಬಹಳ ಕಡು ಬಡವರಲ್ಲಿ ಬರ್ತಾರೆ, ಅವರಿಗೆ ತೋರಿಸ್ಕೊಳ್ಳಿಕ್ಕೆ ದುಡ್ಡಿನ ಸಮಸ್ಯೆ ಇದೆ. ಹೀಗಾಗಿ ನಮ್ಮ ವಾಸನ್ ಆಯ್ ಕೇರ್ ಅವರಿಗೆ ತುಂಬ ಧನ್ಯವಾದಗಳು. ಹಾಗೂ ನಮ್ಮ ರಮೇಶ್ ಮಾದಪ್ಪನವರು ಸರ್, ಶ್ರೀ ಜೈ ಹನುಮಾನ್ ಟ್ರೇಡರ್ಸ್ ಮಾಲೀಕರು, ಇವರು ನಮ್ಮ ಚಾಲಕರ ಉದ್ದೇಶಿಸಿ ಒಂದೆರಡು ತಮ್ಮ ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ವಿನಂತಿಸಿ.
ಇವತ್ತಿನ ಈ ಒಂದು ಶುಭ ದಿನದಂದು ಕರ್ನಾಟಕ ರಾಜ್ಯ ಚಾಲಕರ ಸಂಘದ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಅದೇ ರೀತಿ ವೇದಿಕೆಯ ಮೇಲೆ ಆಸೀನರಂತ ಎಲ್ಲ ಗಣ್ಯಮಾನ್ಯರೇ, ಇವತ್ತು ನನಗೆ ಬಹಳಷ್ಟು ಖುಷಿ ಆಗೋದೇನೆಂದ್ರೆ ನಮ್ಮ ವಾಸನ್ ಐ ಕೇರು ಮತ್ತು ನಮ್ಮ ಸಂಘಟನೆಯವರು ಅತಿ ಒಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಎರಡು ಟೀಮ್ಗಳಿಗೆ ನಾವು ಶುಭ ಕೋರೋಣ. ಯಾಕಂದ್ರೆ ಈಗಾಗಲೇ ನಮ್ಮ ಡಾಕ್ಟರ್ಸ್ ಎಲ್ಲ ಹೇಳಿದಾಗೆ ಏನು ಎಸೆನ್ಷಿಯಲ್ ಇದೆ, ಯಾವುದೂ ನಿಷ್ಕಾಳಜಿ ಮಾಡಬಾರ್ದು ಅಂತೇಳಿ ಸವಿಸ್ತಾರವಾಗಿ ಅವರು ಡಾಕ್ಟರ್ಸ್ ಹೇಳಿದ್ದಾರೆ. ನಾವು ಯಾವುದೂ ನಿಷ್ಕಾಳಜಿ ಮಾಡಬಾರ್ದು ಜೀವನದಲ್ಲಿ. ಯಾಕಂದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ಯಾರಿಗೂ ಚಲೋದ್ ಮಾಡ್ಲಿಕ್ಕೆ ಟೈಮ್ ಇಲ್ಲ. ಏನ್ ಮಾಡೋದು ನೋಡೋನ್ ತಗೋ, ಇನ್ನೊಂದ್ ಸ್ವಲ್ಪ ಆಗೋನ್ ತಗೋ ಅನ್ಕೊಂತ ಯಾವಾಗ ನಾವು ಬಿಟ್ಕೊಂತ ಹೋಗ್ತೇವೆ, ಅದು ಸಣ್ಣದಿದ್ದು ದೊಡ್ಡ ಆಗ್ತಾ ಹೋಗ್ತದೆ. ಅದು ನಾವು 500 ರೂಪಾಯಿದಲ್ಲಿ ಮುಗಿಯೋದು 5,000 ರೂಪಾಯಿ ಆದ್ರೂ ಆಗೋದಿಲ್ಲ. ಯಾಕೆ ಈ ಮಾತು ಹೇಳ್ತಾ ಅಂದ್ರೆ ಈ ಲೈಫ್ ಅನ್ನೋದು ಬಿಸಿ ಶೆಡ್ಯೂಲ್ ಇರೋದೇ ನಮಗಾಗಿ. ದಿನಕ್ಕೆ ಒಂದು ತಾಸಾದ್ರೆ ಎಕ್ಸಸೈಸ್ ಆಯ್ತು, ನೋಡೋದಾಯ್ತು, ತೋರ್ಸೋದಾಯ್ತು. ಮತ್ತೆ ವಿಶೇಷವಾಗಿ ನಮ್ಮ ವಾಸನ್ ಐ ಕೇರ್ನವರು ನಮ್ಮ ಸಂಘಟನೆಯೊಂದಿಗೆ ಸತತ ಒಂದು ತಿಂಗಳ ಪ್ರತಿ ವರ್ಷ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ವರ್ಷದಲ್ಲಿ ಒಂದು ತಿಂಗಳ ನಾವು ಫ್ರೀ ಚೆಕಪ್ ಕ್ಯಾಂಪ್ ಇರ್ಬೋದು ಮತ್ತು 1,000 ಜನಕ್ಕೆ ಯಾರು ಫಸ್ಟ್ ಬರ್ತಾರೋ ಅವ್ರಿಗೆ ಫ್ರೀ ಚೆಕ್ ಶಸ್ತ್ರಚಿಕಿತ್ಸೆ ಇರ್ಬೋದು. ಈಗ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ನಮ್ಮ ಚಾಲಕರಂದ್ರೆ ಈಗ ಹೆಂಗ್ ನಮಗೆ ಉಸಿರು ಇಂಪಾರ್ಟೆಂಟು, ಹಂಗೆ ನಾವು ಚಾಲಕರು ಈಗ ನಾವು ಯಾವುದೇ ವೆಹಿಕಲ್ ಕಾರ್ನಲ್ಲಿ ಹೋದ್ರು ಚಾಲಕರೇ ನಮ್ಮೆಲ್ಲರಿಗೂ ಅವರೇ ಉಸಿರು. ಯಾಕಂದ್ರೆ ಅವ್ರು ಕರೆಕ್ಟ್ ಇದ್ರೆ ನಾವೆಲ್ಲರೂ ಕರೆಕ್ಟ್ ಇರ್ತೇವೆ. ಅದಕ್ಕೆ ಇದರ ಸದುಪಯೋಗ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದರೆ ನಾವು ನೀವು ಜೊತೆಗೂಡಿ ಈಗ ಯಾರ್ಯಾರು ಬಂದಿರೋ ನೀವು ಮತ್ತೊಬ್ರಿಗೆ ಹೇಳ್ಬೇಕು. ಯಾಕಂದ್ರೆ ಅವೇರ್ನೆಸ್ ಕ್ರಿಯೇಟ್ ಆಗ್ಬೇಕು. ಮೇನ್ ನಮ್ಗೆ ಕಣ್ಣಿನ ಒಂದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂದ್ರೆ ಇಂಥ ಸದುಪಯೋಗ ಪಡೆದುಕೊಳ್ಬೇಕು. ನಿಜವಾಗಿಯೂ ಇದು ಅಚ್ಚುಕಟ್ಟಾಗಿದೆ. ಮುಂದಿನ ದಿನಗಳಲ್ಲಿ ಈ ಸಂಘಟನೆಯವರು ಮತ್ತು ನಮ್ಮ ವಾಸನ್ ಐ ಕೇರವರು ಹೀಗೆಲ್ಲ ಮಾಡ್ಕೊಂತ ಹೋದ್ರೆ ನಮ್ಮ ಎಲ್ಲ ಗಣ್ಯಮಾನ್ಯರು ಅದಕ್ಕೆ ಸಂಪೂರ್ಣ ಬೆನ್ನೆಲುಬಾಗಿ ನಿಲ್ತಾರೆ ಅಂತ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮನ್ನು ಆತ್ಮೀಯವಾಗಿ ಕರೆಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ವಂದನೆಗಳು. Thank you very much.